ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ನಿಮ್ಮ ಸಂದೀಪ್ ಗೌಡ. ಸ್ನೇಹಿತರೆ, ನೀವೇನಾದ್ರೂ ಫ್ರೆಂಡ್ಸ್ ಜೊತೆ ಜಾಲಿಯಾಗಿ ಒಂದು ಟ್ರಿಪ್ ಮಾಡೋಕ್ಕೆ ಯೋಚನೆ ಮಾಡ್ತಿದ್ದೀರಾ ವೀಕ್ಷಕರೇ, ಅಥವಾ ನಿಮ್ಮ ಫ್ಯಾಮಿಲಿ ಜೊತೆ ಏನಾದ್ರು ಒಂದು ಟ್ರಿಪ್ ಮಾಡಬೇಕು ವೀಕೆಂಡು ಅಂತ ನೀವೇನಾದ್ರು ಪ್ಲ್ಯಾನ್ ಮಾಡ್ತಾ ಇದ್ರೆ, ಈ ಪ್ಲೇಸಿಗೆ, ಈ ಗಂಡಿಕೋಟೆ ಅಂದರೆ ಗಂದಿಕೋಟೆ ಅಂತಲೂ ಕರೀತಾರೆ, ಗಂಡಿಕೋಟೆ ಅಂತಲೂ ಕರೀತಾರೆ. ಈ ಗಂಡಿಕೋಟೆ Andhra Pradesh ದಲ್ಲಿ ಬರುವಂಥ ಈ ಗಂಡಿಕೋಟೆ ಅನ್ನೋ ಪ್ಲೇಸಿಗೆ ನೀವು ವಿಸಿಟ್ ಮಾಡಲೇಬೇಕು ವೀಕ್ಷಕರೇ. ಏನಕ್ಕೆ ಅಂದರೆ ಅಷ್ಟು ರೋಮಾಂಚನವಾಗಿದೆ. ನೀವು ನೈಟ್ ಸ್ಟೇ ಮಾಡೋಕ್ಕಾಗಲಿ ಅಥವಾ ಹೋಲು ಆ ಕೋಟೆನ ನೋಡೋಕ್ಕಾಗಲಿ, ಅದ್ರ ಸೌಂದರ್ಯನ ಅನುಭವಿಸೋಕ್ಕಾಗಲಿ, ಆ ಕಲ್ಲು ಇರೋದ ಕಲ್ಲು ಗುಡ್ಡಗಳು ಬೆಟ್ಟ ಗುಡ್ಡಗಳು ಇರೋದಾಗಲಿ, ಆ Penna River ಇರುವ ಸ್ಟ್ರಕ್ಚರ್ ಆಗಲಿ, ಆ Penna River ಕೆಳಗಡೆ ಇಳಿಯೋದಾಗಲಿ, ಆ Penna River ನೀರು ಮುಟ್ಟೋದಾಗಲಿ, ಆ ಪ್ರತಿ ಒಂದನ್ನು ನೀವು ಅನುಭವಿಸ್ಬೇಕು, ಅದನ್ನು ನೋಡಬೇಕು ಅಂದರೆ ವೀಕ್ಷಕರೇ ನೀವು ವೀಕೆಂಡ್ಸಲ್ಲಿ ಒನ್ ಆರ್ ಟೂ ಡೇಸು ಬೇಕೇ ಬೇಕು ವೀಕ್ಷಕರೇ. ಅದನ್ನೆಲ್ಲ ಫುಲ್ ನೋಡೋಕ್ಕೆ ಒನ್ ಡೇ ಬೇಕೇ ಬೇಕಾಗುತ್ತೆ. ಒನ್ ಡೇನು ಹೋಗಿ ನೈಟ್ ವಾಪಸ್ಸು ಬರೋ ಅಂಥದ್ದು ಮಾಡ್ಬೋದು. ಆ ಪ್ಲೇಸು ಅಂದರೆ ಇದು Andhra Pradesh ದ ಗಂದಿಕೋಟೆ ವೀಕ್ಷಕರೇ, ಗಂಡಿಕೋಟೆ ಅಂತ ಹೇಳ್ಬೋದು ವೀಕ್ಷಕರೇ. ಈ ಗಂಡಿಕೋಟೆ ಪ್ಲೇಸ್ಗೆ ಯಾರು ಮಿಸ್ ಮಾಡಲೇಬೇಡಿ. One of the one of the ಪ್ರಸಿದ್ಧವಾದ ಪ್ಲೇಸ್ ವೀಕ್ಷಕರೇ. ನೀವು ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ರ ಅಂದ್ರೆ ಈ ಪ್ಲೇಸ್ನ ಮಿಸ್ ಮಾಡಲೇಬೇಡಿ ವೀಕ್ಷಕರೇ. ಏನಕ್ಕೆ ಅಂದರೆ ಅಷ್ಟು ಸೂಪರ್ ಆಗಿದೆ. ನಾವು ಫ್ರೆಂಡ್ಸ್ ಜೊತೆ ಹೋಗಿದ್ವಿ, ಇದಕ್ಕೆ ಏನೇನು ಅನುಭವಗಳಾಗಿತ್ತು, ಹೇಗಿದೆ ಇದು, ಯಾವ ಥರ ನೀವು ಬೆಂಗಳೂರಿಂದ ಹೋಗ್ತಿದ್ರೆ ಯಾವ ಥರ ಹೋಗಬೇಕು ನೀವು ಅನ್ನೋ ಪ್ರತಿ ಒಂದು ಇನ್ಫಾರ್ಮೇಷನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವೀಕ್ಷಕರೇ, ನಾನು ಆಗಲೇ ಹೇಳ್ದಂಗೆ ಈ ಗಂಡಿ ಗಂಡಿ ಕೋಟೆ ಬರೋದು ವೀಕ್ಷಕರೇ ನಿಮಗೆ Andhra Pradesh ದಲ್ಲಿ ಕಡಪ ಜಿಲ್ಲೆಯಲ್ಲಿ ಬರೋಂಥ ಒಂದು ಪ್ಲೇಸು ವೀಕ್ಷಕರೇ. ಅದು ನಿಮಗೆ Jammalamadugu ಅನ್ನೋ ಒಂದು ಪ್ಲೇಸಿಂದ ತಾಲೂ ಇದರಿಂದ ಪಂಚಾಯತ್ನ ಆ ಊರು ಅದರಿಂದ ನಿಮಗೆ ಅಲ್ಲಿಂದ ನಿಮಗೆ ಹದಿನೈದು ಕಿಲೋಮೀಟರ್ ಬರೋ ಅಂತ ಪ್ಲೇಸೇ ಈ ಗಂದಿ ಕೋಟೆ ಅನ್ನೋ ವೀಕ್ಷಕರೇ. ಅದು ನಿಮಗೆ ಅಲ್ಲೇ ಒಂದು ಚಿಕ್ಕ ಹಳ್ಳಿ ತರ ಇದೆ, ಅಲ್ಲಿ ನಿಮಗೆ ಈ ಕೋಟೆ ಬರುತ್ತೆ ಸುತ್ತ. ಅದು Penna River ಅಂದ್ರೆ ಪೆನ್ನಾರ್ ರಿವರ್ ಅಂತ ಹೆಸರು, ಆ ನ Penna River ಅಂತ ಕರೀತಾರೆ. ಈ ಪೆನ್ನಾರ್ ರಿವರ್ನ ರಿವರ್ಗೆನೆ ಈ ಗಂಡಿಕೋಟೆ ಇರೋದು ವೀಕ್ಷಕರೇ. ಗಂಡಿಕೋಟೆ ಅಂತ ಏನಕ್ಕೋಸ್ಕರ ಕರೀತಾರೆ ಅಂದ್ರೆ ವೀಕ್ಷಕರೇ, ಆ ಪೆನ್ನರ್ ರಿವರ್ಗೆ ಒಂದು ಗಂಡಿ ತರ, ಅಂದ್ರೆ ಒಂದು ಕದದ ತರ, ಗಂಡಿ ತರ ಇದನ್ನ ಈ ಕೋಟೆನ ನಿರ್ಮಾಣ ಮಾಡಿದ್ದಾರೆ ವೀಕ್ಷಕರೇ. ಅದಕ್ಕೋಸ್ಕರ ಇದನ್ನ ಗಂಡಿ ಕೋಟೆ ಅಂತಾನೂ ಕರೀತಾರೆ ವೀಕ್ಷಕರೇ. ಈ ಗಂಡಿ ಕೋಟೆಯಲ್ಲಿ ನೀವು ಏನೆಲ್ಲ ನೋಡ್ಬೋದು, ಆರ್ಕಿಟೆಕ್ಚರ್ ನೋಡ್ಬೋದು, ಮಸೀದಿಗಳು ನೋಡ್ಬೋದು, ದೇವಾಲಯಗಳು ನೋಡ್ಬೋದು, ಅರಮನೆಗಳು ನೋಡ್ಬೋದು, ಗೋಪುರಗಳು ನೋಡ್ಬೋದು, ತುಂಬಾ ತುಂಬಾ ದೊಡ್ಡ ದೊಡ್ಡ ಫೀಟ್ ಇದು ಎಂಟ್ರೆನ್ಸ್ನ ನೋಡ್ಬೋದು. ಪ್ರತಿ ಒಂದನ್ನು ನೀವು ಇಲ್ಲಿ ಗಂದಿಕೋಟದಲ್ಲಿ ನೋಡ್ಬೋದು ವೀಕ್ಷಕರೇ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ಏನಕ್ಕೋಸ್ಕರ ಇದು ಆಕರ್ಷಣೆ ಆಗೋದು ಗೊತ್ತಾ ನಿಮಗೆ? ಆ Penna River ಪಕ್ಕ ಆ ದೊಡ್ಡ ರಾಕು ಬಂಡೆಗಳ ಮೇಲೆ ನಿಮಗೆ ಸ್ಟೇ ಆಗಕ್ಕೆ ನಿಮಗೆ ಟೆಂಟ್ಗಳನ್ನ ಕೊಡ್ತಾರೆ ವೀಕ್ಷಕರೇ. ನೀವೇನಾದ್ರೂ ಪ್ಲಾನ್ ಮಾಡ್ತಾ ಇದ್ರೆ ಹೋಗೋಕ್ಕೆ ಬೆಸ್ಟ್ ಟೈಮ್ ಪ್ಲಾನ್ ಮಾಡಬೇಕು ಅಂದ್ರೆ ವೀಕ್ಷಕರೇ ನಿಮಗೆ ಅಕ್ಟೋಬರ್ ಟು ಫೆಬ್ರವರಿ ಆ ವಿಂಟರ್ ಅಲ್ಲಿ ಪ್ಲಾನ್ ಮಾಡ್ಕೊಳ್ಳಿ ವೀಕ್ಷಕರೇ. ನಿಮಗೆ ಡಿಸೆಂಬರ್ ಟೈಮಲ್ಲಿ ನೀವೇನಾದ್ರು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಬೇಕಾ ಅಲ್ಲಿ ಹೋಗಿ ವೀಕ್ಷಕರೇ. ಬೆಸ್ಟ್ ಬೆಸ್ಟ್ ಪ್ಲೇಸ್ ನೀವು ಅಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೆ ನ್ಯೂ ಇಯರ್ನ ಎಲ್ಲ ಸಕ್ಕತ್ತಾಗಿರುತ್ತೆ. ನಿಮಗೆ ಪ್ರತಿಯೊಬ್ಬರಿಗೂ ಟೆಂಟ್ ಕೊಡ್ತಾರೆ, ಅಲ್ಲೇ ನಿಮಗೆ ಎಲ್ಲ ಟೆಂಟ್ ಅವೈಲಬಿಲಿಟಿ ಎಲ್ಲ ಸಿಗುತ್ತೆ ಅಲ್ಲೇ. ಅದ್ರ ಚಾರ್ಜ್ ಬೇಕಾದ್ರೆ ನಾನೆಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲೇ ನಿಮಗೆ ಟೆಂಟ್ ಸಿಗುತ್ತೆ. ಆ ಟೆಂಟನ್ನು ನೀವು ಇಸ್ಕೊಂಡು ಅಲ್ಲಿ ನೀವು ಸ್ಟೇ ಆಗಿ ನೀವು ಹೋಲ್ ನೈಟ್ ಏನು ರಿಸ್ಟ್ರಿಕ್ಷನ್ ಇಲ್ಲ ವೀಕ್ಷಕರೇ, ಅಲ್ಲೆಲ್ಲವ ನೀವು ಕ್ಲೀನಾಗಿ ಎಂಜಾಯ್ ಮಾಡ್ಬೋದು. ಅಲ್ಲಿ ಆ ನೀವು ಆ ಸ್ಟೋನ್ಗಳೆಲ್ಲ ಸ್ಟ್ರಕ್ಚರ್ ನೋಡ್ಬಿಟ್ರೆ ವೀಕ್ಷಕರೇ ಅಲ್ಲಿಂದ ಬರೋಕೆ ಮನ್ಸಾಗಲ್ಲ. ಬಿಸಿಲು ಅನ್ನೋದೊಂದು ಬಿಟ್ರೆ ವೀಕ್ಷಕರೇ ಇನ್ನೆಲ್ಲನೂ ಅಷ್ಟು ಚೆನ್ನಾಗಿರುತ್ತೆ. ಆ ಗಂಡಿಕೋಟದಲ್ಲಿ ಅಷ್ಟು ಚೆನ್ನಾಗಿರುತ್ತೆ. ಆ ಪೆನ್ನ ಈ Penna River ಇದೆಯಲ್ಲ, ಆ ಪೆನ್ನಾ ರಿವರ್ನ ಇಂಡಿಯನ್ ಗ್ರ್ಯಾಂಡ್ ಕೆನಾನ್ ಅಂತಾನೂ ಕರೀತಾರೆ ವೀಕ್ಷಕರೇ. ಆ ರಿವರ್ ಯಾವಿದ್ರು ಯಾವ ತರ ಮಾಡಿದಾರೆ ಗೊತ್ತಾ ಆ ರಿವರ್, ಆ ರಿವರ್ ಮೇಲಿಂದ ಕೆಳಗಡೆ ನೋಡಕ್ಕೇನೆ ಅಷ್ಟು ಭಯ ಆಗುತ್ತೆ. ಅದರಲ್ಲಿ ನಾವು ಆ ಕೆಳಗಡೆ ಆ ರಿವರ್ ಹತ್ರ ಇಳಿದೋಗಿ ನೀರ್ನ ಮುಟ್ಟಿದ್ವಿ. ಆ ಬಂಡೆನೆಲ್ಲ ನೀವು ಕ್ರಾಸ್ ಮಾಡ್ಕೊಂಡು ಹೋಗಿ ಕೆಳಗಡೆ ಮುಟ್ಟೋದಿದೆಯಲ್ಲ, ಸೂಪರ್ ಆಗಿರುತ್ತೆ ವೀಕ್ಷಕರೇ. ಆ ಅದೇ ಫೀಲ್ಸ್ ವೆರಿ ಗುಡ್ ಆಕ್ಚುಲಿ ಆ ಥರ. ಮತ್ತೆ ಆ ನೀವೇನಾದ್ರು ಒಂಚೂರು ರೈನಿಂಗಲ್ಲಿ ಹೋದ್ರೆ ಆ ವೆದರ್ ಎಲ್ಲ ಫುಲ್ ಗ್ರೀನರಿಯಾಗಿ ಕಾಣಿಸುತ್ತೆ ರಿವರ್ ಎಲ್ಲವ. ಬಟ್ ಆ ರಿವರ್ನ ಆ ಕಲ್ಲಲ್ಲಿ ಅಷ್ಟು ಕ್ಲೀನಾಗಿ ಆ ಕೆನಾಲ್ ಥರ ಕೊರೆದು ಅದರಲ್ಲಿ ಆ Penna River ಬರ್ತಿದೆ ಆ ನೀರು, ಸೂಪರ್ ವೀಕ್ಷಕರೇ. ಅಲ್ಲಿಗಂತೂ ನೀವು ಪ್ರತಿಯೊಬ್ಬರು ವಿಸಿಟ್ ಮಾಡಲೇಬೇಕು. ಹಾಗಾಗಿ ಕೆ ಇದ್ರದ್ದು ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸ್ಕೊಡೋಣ ಅಂತ ವೀಕ್ಷಕರೇ. ಆಗಲೇ ಹೇಳ್ದಂಗೆ ಅಕ್ಟೋಬರ್ ಟು ಫೆಬ್ರವರಿಲಿ ಹೋಗಿ, ಅದು ನಮ್ಮ ಬೆಂಗಳೂರಿಂದ ಟೂ ನೈಂಟಿ ಕಿಲೋಮೀಟರ್ ಆಗುತ್ತೆ. ನೀವು ಕಾರಲ್ಲಿ ಹೋಗಿದ್ರೆ ಫೈವ್ ಅವರ್ಸಲ್ಲಿ ಅಥವಾ ಫೋರ್ ಫೈವ್ ಅವರ್ಸಲ್ಲಿ ಹೋಗ್ಬೋದು. ಬಸ್ಸಲ್ಲಿ ಹೋದ್ರೆ ಆಲ್ಮೋಸ್ಟ್ ಸಿಕ್ಸ್ ಸಿಕ್ಸ್ ತರ್ಟಿ ಅವರ್ಸ್ಗೆ ನೀವು ಅಲ್ಲಿಗೆ ಹೋಗ್ಬೋದು ವೀಕ್ಷಕರೇ. ಟ್ರೈನು ನಿಮಗೆ ಮೇನ್ ಬೆಂಗಳೂರಿಂದ ಬೇಕು ಅಂದ್ರೆ ಕಡಪದಲ್ಲಿ ಇಳ್ಕೊಳ್ಳಿ. ಕಡಪದಿಂದ ಎಪ್ಪತ್ತು ಕಿಲೋಮೀಟ್ರು ಈ ನಿಮಗೆ ಗಂಡಿಕೋಟೆ ಗಂಡಿಕೋಟೆ ವೀಕ್ಷಕರೇ. ಅದು ಬರೋದು ಗಂಡಿಕೋಟೆ ಬರೋದು Jammalamadugu. Jammalamadugu ನಿಮಗೆ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ. ನೀವೇನೇ ಉಳ್ಕೋಬೇಕು, ಬೆಸ್ಟ್ ಹೋಟೆಲ್ಗಳು ಬೇಕು ಅಂದರೆ ಕಡಪ ಅಥವಾ ಪ್ರೊದಟೂರು ಅಂತ ಎರಡು ಬರ್ತವೆ. ಅಲ್ಲಿಂದ ಕಡಪದಿಂದ ಒಂದು ಒಂದು ಗಂಟೆ ಜರ್ನಿ, ಪ್ರೊದಟೂರಿಂದ ನಿಮಗೆ ನಲವತ್ತೈದರಿಂದ ಐವತ್ತು ನಿಮಿಷ ಜರ್ನಿ. ಮತ್ತೆ Jammalamadugu ಲ್ಲಿ ನಿಮಗೇನು ಅಷ್ಟು ಉಳ್ಕೊಳಕ್ಕೆ ಅಷ್ಟು ಸಿಗಲ್ಲ. ಅದು ಒಂದು Jammalamadugu, ಅದು ಒಂದು ಹಳ್ಳಿನೇ. ಅಲ್ಲೂ ಕೂಡ ನಿಮಗೆ ಹದಿನೈದು ಕಿಲೋಮೀಟ್ರು. ಮೇಯ್ನು ನೀವು ಉಳ್ಕೋಬೇಕು ಅಂದ್ರೆ ಬುಕ್ಕಿಂಗ್ ಇರುತ್ತೆ ವೀಕ್ಷ. ಒಂದು ಅವ್ರದ್ದು A P T D C ಅಂತ ಒಂದು ಹೋಟೆಲ್ ಬರುತ್ತೆ, ಅಲ್ಲಿ ನಿಮಗೆ ಊಟನೂ ಸಿಗುತ್ತೆ. ಅಲ್ಲಿ ಹೋಟೆಲ್ ಹಂಡ್ರೆಡ್ ಹಂಡ್ರೆಡ್ ಟ್ವೆಂಟಿಗೆಲ್ಲ ಮೀಲ್ಸು ಸಕ್ಕದಾಗಿರೋದೆಲ್ಲ ಸಿಗುತ್ತೆ. ಅಲ್ಲಿ ನಿಮಗೆ ಲಿಮಿಟೆಡ್ ರೂಮ್ಸ್ಗಳು ಅವೈಲೇಬಲ್ ಇರುತ್ತೆ, ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡೇ ಹೋಗಬೇಕು. ಅದರಲ್ಲೂ ನೀವು ಡಿಸೆಂಬರ್ ಜನವರಿ ಟೈಮಲ್ಲಿ ಹೋದರೆ ರೂಮ್ಗಳು ಸಿಗೋದೇ ಇಲ್ಲ. ಬೆಸ್ಟ್ ಅಡ್ವಾಂಟೇಜ್ ಏನಂದ್ರೆ ನಿಮಗೆ ಟೆಂಟ್ಗಳ ಅವೈಲಬಿಲಿಟಿ ಸಿಗ್ತವೆ ವೀಕ್ಷಕರೇ. ನೀವು ಅದನ್ನ ಪ್ಲಾನ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ನೀವು ಟೆಂಟ್ ಅಲ್ಲೂ ಹೋಗಿ ತಗೋಬೋದು, ಅಥವಾ ಇಲ್ಲಿಂದಲೇ ನೀವು ಟೆಂಟ್ ತಗೊಂಡು ಹೋಗ್ತೀನಿ ಅಂದ್ರೆ ಅಲ್ಲಿಗೆ ಹೋಗಿ ಹಾಕೊಳ್ಳಿ ವೀಕ್ಷಕರೇ. ಆ ಇದ್ರ ಮೇಲೆ ನೀವು ಆ ಕೋಟೆ ಮೇಲೆ ನೀವು ಆ ಕೋಟೆ ಮೇಲೆ ಮತ್ತೆ ಕೆಳಗಡೆ ರಿವರ್ ಹರಿತಾ ಇರುತ್ತೆ, ಅಲ್ಲಿ ನೀವು ಸ್ಟೇ ಆಗೋದು ಅಷ್ಟು ಚೆನ್ನಾಗಿರುತ್ತೆ. ಬಿಸಿಲಿದ್ರು ಫೋರ್ ಓ ಕ್ಲಾಕ್ ಆದ್ಮೇಲಂತೂ ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಗಾಳಿ ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ. ಹಾಗಾಗಿ ನೀವು ಯಾರು ಹೋಗ್ಬೇಕು ಅಂತಿದ್ರೆ ಅಲ್ಲಿಗೆ ಹೋಗೇ ಹೋಗಿ ವೀಕ್ಷಕರೇ. ವೀಕ್ಷಕರೇ, ಇನ್ನೊಂದು ಇದೆ ಅಂದ್ರೆ ಇದು ಇದೊಂದು ತುಂಬಾ ಐತಿಹಾಸಿಕ ಪ್ಲೇಸು ವೀಕ್ಷಕರೇ. ಇದನ್ನ ಒಂದು ತರ್ಟೀನ್ ಫಿಫ್ಟೀನ್ ಶತಮಾನದಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದು. ಅದನ್ನ ಕಾಕರಾಜ ಅನ್ನೋ ಒಬ್ರು ಅದನ್ನ ಸ್ಟಾರ್ಟ್ ಆ ಗಂಡಿಕೋಟೆನ ಫೋರ್ಟ್ನ ಅವರು ಬಿಲ್ಡ್ ಮಾಡಿದ್ದಂತೆ ವೀಕ್ಷಕರೇ, ಅವಾಗ ತರ್ಟೀನ್ ಫೋರ್ಟೀನ್ ಇದರಲ್ಲಿ. ಅದಾದ್ಮೇಲೆ ಒಬ್ಬೊಬ್ಬರೇ ರಾಜರುಗಳು ಅವ್ರವ್ರಿಗೆ ಬೇಕಂತೆ ಅದನ್ನ ಡಿಫ್ರೆಂಟ್ ಆಗಿ ಸ್ಟ್ರಕ್ಚರ್ನ ಚೇಂಜ್ ಮಾಡ್ಕೊಂತ ಹೋಗಿ, ಅದಾದ್ಮೇಲೆ ಕಲ್ಯಾಣಿ ಚಾಲುಕ್ಯರು ಅವ್ರದ್ದು ಇದಕ್ಕೊಂಥರ ಚೇಂಜ್ ಮಾಡ್ಕೊಂಡು, ಅದಾದ್ಮೇಲೆ ಪೆಮ್ಮಸಾನಿ ನಾಯಕರು ಪೆಮ್ಮಸಾನಿ ನಾಯಕರು ಅವ್ರಿಗೆ ಬೇಕಾಗಿರೋ ಥರ ಬೇರೆ ಬೇರೆ ಡಿಸೈನಲ್ಲಿ ಬಿಲ್ಡ್ ಮಾಡಿ ಅವ್ರ ಆಳ್ವಿಕೆ ನಡೆಸಿದ್ದು. ಅದಾದ್ಮೇಲೆ ಅದಾದ್ಮೇಲೆ ಮುಸ್ಲಿಂ ಅವರು ಮುಸ್ಲಿಂ ಆಳ್ವಿಕೆ ಬಂದ್ಬಿಟ್ಟು ಅಲ್ಲಿ ಅವರಿಗೆ ಸ್ವಲ್ಪ ಗೋಪುರಗಳ ಇದಾಗಲಿ ಮಸೀದಿಗಳಾಗಲಿ ಅವೆಲ್ಲ ಪ್ರತಿಯೊಂದು ಬಿಲ್ಡ್ ಮಾಡೋದು. ಒಳಗಡೆ ನೀವು ಮಸೀದಿಗಳನ್ನು ನೋಡ್ಬೋದು, ತುಂಬ ತುಂಬ ಗೋಪುರಗಳೆಲ್ಲನೂ ಕೂಡ ನೋಡ್ಬೋದು ವೀಕ್ಷಕರೇ. ಅದಾದ್ಮೇಲೆ ಬಂದಿದ್ದು ವಿಜಯನಗರ ಸಾಮ್ರಾಜ್ಯದವರು. ವಿಜಯನಗರ ಸಾಮ್ರಾಜ್ಯದವರು ಅವಾಗ ಅದನ್ನು ಸಂರಕ್ಷಣೆ ಮಾಡ್ತಾಯಿದ್ರು. ಈಗ ಅದು ಅಂಡರ್ ಇಂಡಿಯನ್ ಇದು ಸಂರಕ್ಷಣೆ ಇದರಲ್ಲಿ ಇದೆ ಬಂದಿರೋದ್ರಿಂದ ನೀವೆಲ್ಲ ತುಂಬಾ ಪ್ಲೇಸ್ಗಳನ್ನ ಹಾಗಾಗೆ ನೋಡ್ಬೋದು. ತುಂಬಾ ಡೆಮಾಲಿಷ್ ಕೂಡ ಆಗಿದೆ, ಆಗ ಥರ ಚೆನ್ನಾಗಿಲ್ಲ. ಬಟ್ ಆದ್ರೂ ಒಂದೊಂದು ಗೋಪುರಗಳಾಗ್ಲಿ, ಒಂದೊಂದು ಬುರುಜಗಳಾಗ್ಲಿ, ಅಥವಾ ಒಂದೊಂದು ಎಂಟ್ರೆನ್ಸ್ಗಳಾಗ್ಲಿ, ಎಂಟ್ರೆನ್ಸು ಒಂದೊಂದು ಎಂಟ್ರೆನ್ಸ್ಗಳು ನಿಮಗೆ ಟ್ವೆಂಟಿ ಫೀಟ್ ಎಂಟ್ರೆನ್ಸ್ಗಳೆಲ್ಲ ಇದಾವೆ ವೀಕ್ಷಕರೇ. ತುಂಬ ದೊಡ್ಡ ಎಂಟ್ರೆನ್ಸು ಕೋಟೆಗೆ ಎಂಟ್ರಿ ಕೊಡೋಕ್ಕೆ ಆ ಥರ ಎಲ್ಲ ತುಂಬಾನೇ ಒಳಗಡೆ ಇದಾವೆ. ಮತ್ತೆ ನಮ್ಮ ದೇವಸ್ಥಾನಗಳು ರಂಗನಾಥ ಸ್ವಾಮಿ ಆಗಲಿ, ಮಾಧವ ಸ್ವಾಮಿ ಆಗಲಿ, ಆ ಥರ ತುಂಬಾನೇ ಟೆಂಪಲ್ಗಳಿದಾವೆ. ಮತ್ತೆ ಆಗಿನ ಕಾಲದಲ್ಲಿ ಆಹಾರಗಳನ್ನು ಸಂಗ್ರಹಣೆ ಮಾಡಿರ್ತಿದ್ದ ಗೋಡನ್ಗಳು, ಆ ಥರ ತುಂಬ ತುಂಬ ದೊಡ್ಡ ಗೋಡನ್ಗಳು ಕೂಡ ಅಲ್ಲಿ ಸಿಗ್ತವೆ ವೀಕ್ಷಕರೇ. ಅದಾದ್ಮೇಲೆ ನಿಮಗೆ ತುಂಬ ಪಾರಿವಾಳ ಗೋಪುರಗಳು, ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಪಾರಿವಾಳ ಗೋಪುರಗಳ ಥರ ಇರೋವು ಬುರ್ಜಗಳು, ಅಥವಾ ನಿಮಗೆ ಮಸೀದಿಗಳು, ಮತ್ತು ನಿಮಗೆ ತುಂಬ ತುಂಬ ಕೋಟೆಗಳು, ಮತ್ತು ನಿಮಗೆ ಅರಮನೆ ಎಲ್ಲ ಇದೆ ವೀಕ್ಷಕರೇ. ನೀವು ಅದನ್ನು ಸುತ್ತಬೇಕು ಅಂದ್ರೆ ಬೇಕು ನಿಮಗೆ ಹಾಫ್ ಡೇ ಆ ಕೋಟೆನ ವೀಕ್ಷಕರೇ. ಅಷ್ಟು ದೊಡ್ಡ ಕೋಟೆ ಅದೆಲ್ಲ ಫುಲ್ಲು ಆ ನಿಮಗೆ ಗಂಡಿ ಕೋಟೆ ವೀಕ್ಷಕರೇ. ಹಾಗಾಗಿ ನಿಮಗೆ ಪ್ರತಿ ಒಂದು ಅಲ್ಲೇ ನಿಮಗೆ ಏನೇನು ನೋಡಬೇಕು ಅಂತಿರ್ತೀರೋ ಎಲ್ಲ ಹಿಸ್ಟ್ರಿ ತಿಳ್ಕೊಬೇಕು ಅಂದರೆ ಗೈಡು ಸಿಗ್ತಾರೆ ನಿಮಗೆ. ಪ್ರತಿ ಒಂದು ಎಂಟ್ರೆನ್ಸ್ ನಿಮಗೆ ಫ್ರೀ ಇರೋದ್ರಿಂದ ನೀವು ಯಾವಾಗ ಬೇಕಾದ್ರೂ ಹೋಗ್ಬೋದು. ಅಲ್ಲಿ ಉಳ್ಕೊಳಕ್ಕೆ ಊಟಕ್ಕೆ ಮಾತ್ರ ವ್ಯವಸ್ಥೆ ನೋಡ್ಕೊಳ್ಳಿ ವೀಕ್ಷಕರೇ. ಎಲ್ಲ ನಿಮಗೆ ಅಲ್ಲೇನು ಎಂಟ್ರಿ, ಕೋಟೆ ಒಳಗೆ ಎಂಟ್ರಿಗೆ ಏನು ದುಡ್ಡಿರಲ್ಲ, ಫ್ರೀ ಇರುತ್ತೆ. ಆ Penna River ಕೆಳಗಡೆ ಎಲ್ಲ ಫ್ರೀ ಇರುತ್ತೆ. ಮತ್ತು ನಿಮ್ಮ ಸೇಫ್ಟಿ, ಏನಕ್ಕೆ ಅಂದರೆ Penna River ತುಂಬ ಕೆನಾನ್ ಅದು, ಅಲ್ಲೆಲ್ಲ ತುಂಬ ಸೇಫ್ಟಿ ಆಗಿರಬೇಕು. ಕಲ್ಲು ಗಿಲ್ಲು ಒಂಚೂರು ಜಾರಿರೂ ಕೆಳಗಡೆ ಬಿದ್ದಾಗ್ಬಿಡ್ತಾರೆ. ತುಂಬ ಸೇಫ್ಟಿಯಾಗಿ ನಿಮ್ಮ ಜಾಗರೂಕತೆಯಿಂದ ಹೋಗಿ ಇರಬೇಕು. ನೀವೇನಾದ್ರು ಫ್ರೆಂಡ್ಸ್ಗಳ ಜೊತೆ ಹೋಗಲೇಬೇಕು, ಜಾ ಏನಾದ್ರು ರೈಡು ಅಂತ ಪ್ಲಾನ್ ಮಾಡ್ಕೊಂಡಿದ್ರೆ ವೀಕ್ಷಕರೇ, ಪ್ರತಿಯೊಬ್ಬರು ಈ ಗಂಡಿಕೋಟೆಗೆ ಟ್ರೈ ಮಾಡೇ ಮಾಡಿ. ಫ್ಯಾಮಿಲಿ ಜೊತೆ ಹೋದ್ರೂ ಪರವಾಗಿಲ್ಲ, ಎಲ್ಲ ಸೇಫ್ಟಿ ಸಖತ್ತಾಗಿದೆ, ನೀವೇನು ಪ್ರಾಬ್ಲಮ್ ಪಡೋಕ್ಕಾಗಿಲ್ಲ. ಹಾಗಾಗಿ ಇದ್ರದ್ದೊಂದು ಇನ್ಫಾರ್ಮೇಷನ್ ಗಂಡಿಕೋಟದ ಬಗ್ಗೆಯ, ಅದ್ರ ಹೋಟೆಲ್ ಕೂಡ ಅಲ್ಲಿ ಎ ಪಿ ಡಿ ಸಿ ಹೇಳಿದ್ರೆ ಇದು ಗೌರ್ಮೆಂಟ್ ಅಪ್ರೂವ್ಡ್ ಹೋಟೆಲ್ಲು ಇದೆ. ಅಲ್ಲಿ ಲಿಮಿಟೆಡ್ ರೂಮ್ಸ್ಗಳು ಇದಾವೆ, ತುಂಬ ಜನಕ್ಕೆ ಅಲ್ಲೂ ಸಿಗುತ್ತೆ, ಅಲ್ಲೂ ನೀವು ಉಳ್ಕೊಬೋದು. ಅದಾದ್ಮೇಲೆ ನಿಮಗೆ ಪ್ರತಿಯೊಂದು ಅಲ್ಲಿ ನೋಡೋಕೆನೆ ಫೋರ್ಟ್ ಒಳಗೆ ತುಂಬಾ ಪ್ಲೇಸ್ಗಳಿದಾವೆ. ಆಲ್ಮೋಸ್ಟ್ ನೀವು ನವೆಂಬರ್ ಡಿಸೆಂಬರಲ್ಲಿ ಹೋಗಿ, ಜನವರಿ ನಾವು ಹೋಗಿದ್ದು ಜನವರಿಲಿ ತುಂಬಾ ಬಿಸಿಲು, ಆ ಬಿಸಿಲೇ ತಡ್ಕೊಳಕ್ ಆಗ್ತಿರ್ಲಿಲ್ಲ. ಅದು ಬಿಟ್ಟರೆ ಆ ಫೀಲು, ಆ ವಾಟರು ಕೆಳಗಡೆ ಹೋಗಿರೋ ಎಲ್ಲ ನಾನೊಂದು ಇದನ್ನೇ ಮಾಡಿದ್ದೀನಿ ಆ್ಯಕ್ಚುಲಿ ನಾನು ಶಾರ್ಟ್ಸ್ ಮಾಡಿದ್ದೀನಿ ಅದೊಂದು, ನೀವು ಅದನ್ನು ಬೇಕಾದ್ರೆ ನೋಡಿ. ಆ್ಯಕ್ಚುಲಿ ಅದ್ರದ್ದು ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂದ್ರೂ ಅದ್ರಲ್ಲಿ ಹೋಗಿ ನೋಡಿ ಯಾವ ಥರ ಪ್ಲೇಸ್ ಇದೆ, ಅಥವಾ ನೀವು ಗೂಗಲ್ ಮಾಡಿ ನೋಡಿ ಯಾವ ಥರ ಇದೆ ಅಂತ. ನಾನು ಹೇಳಿದ್ಯಾ ಇನ್ಫಾರ್ಮೇಷನ್ ಮ್ಯಾಚ್ ಆಗ್ತಿದೆಯಾ ಅಲ್ವಾ ಅಂತ ನಿಮಗೇನೆ ಗೊತ್ತಾಗುತ್ತೆ. ಹಾಗಾಗಿ ಇದ್ರದ್ದೊಂದು ಬಗ್ಗೆ ಸ್ಮಾಲ್ ಇನ್ಫಾರ್ಮೇಷನ್ನ ಪ್ರತಿಯೊಬ್ಬರಿಗೂ ತಿಳಿಸ್ಕೊಟ್ರೆ ಅವರು ಈ ವರ್ಷ ಈ ಡಿಸೆಂಬರ್ ನವಂಬರ್ ಡಿಸೆಂಬರ್ ಟೈಮಲ್ಲೆಲ್ಲ ನೀವು ಅಲ್ಲಿಗೆ ಪ್ಲಾನ್ ಮಾಡ್ಕೊಬೋದು. ನಿಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ಆಗಲಿ ಅಥವಾ ನಿಮ್ದು ಏನೇ ಸೆಲೆಬ್ರೇಷನ್ಸ್ ಆಗಲಿ ಅಥವಾ ವೀಕೆಂಡ್ ಟ್ರಿಪ್ಗಳಾಗಲಿ ನೀವೀಗ ಅಲ್ಲಿ ಪ್ಲಾನ್ ಮಾಡಿದ್ರೆ ಸೂಪರ್ ಪ್ಲೇಸ್ ವೀಕ್ಷಕರೇ. ಅಲ್ಲಿಗೆ ನೀವು ಮಿಸ್ ಮಾಡಲೇಬೇಡಿ. ಪ್ರತಿಯೊಬ್ಬರು ಹೋಗಿ ಅದ್ರ ಬಗ್ಗೆ ಎಲ್ಲ ನೀವು ಹೋಗಿ ಅಲ್ಲಿ ಅದನ್ನ ಅನುಭವಿಸಿ ಎಲ್ಲ ಕಮೆಂಟ್ಸ್ ಮಾಡಿ. ಮತ್ತೆ ಏನಾದ್ರು ಇದ್ರೂ ವೀಕ್ಷಕರೇ ಕಮೆಂಟ್ಸ್ ಮಾಡಿ. ತುಂಬಾ ಅಲ್ಲಿ ಏನೇ ಇದ್ರೂ ಇನ್ಫಾರ್ಮೇಷನ್ ಬೇಕು ಅಂದ್ರೂ ನಾನು ಹೆಲ್ಪ್ ಮಾಡ್ತಾನೆ ಇರ್ತೀನಿ. ಕಮೆಂಟ್ಸ್ ಮಾಡಿದ್ರು ನಿಮಗೆ ರಿಪ್ಲೈ ಮಾಡ್ತಿರ್ತೀನಿ ವೀಕ್ಷಕರೇ. ನೀವು ಎಲ್ಲಾದರೂ ಎಕ್ಸ್ಪೀರಿಯನ್ಸ್ನ ಕಮೆಂಟ್ಸ್ ಮಾಡಿ. Thank you so much guys. Any information ಬೇಕಾದರೂ ಕಮೆಂಟ್ ಮಾಡಿ. Thank you so much guys. Take care.